SARIGE TV ದಯಮಾಡಿ ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ನಮಸ್ತೆ ಸಮಸ್ತ ಸಾರಿಗೆ ನೌಕರರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಮುಂಚಿತವಾಗಿ ತಿಳಿಸ್ತಾ ಇದ್ದೀವಿ. ನಾಳಿನ ಏನು ಉಪವಾಸ ಸತ್ಯಾಗ್ರಹ ಏನಿತ್ತು ಅದು ಮುಂದೂಡಿರ್ತಕ್ಕಂಥ ವಿಚಾರವಾಗಿ ನಾನೊಂದು ಎರಡು ಮಾತನ್ನ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತಕ್ಕಂಥದ್ದನ್ನ ಸಾರಿಗೆ ಟಿವಿಯ ಮುಖಾಂತರವಾಗಿ ತಮಗೆ ತಿಳಿಸಲು ಬಯಸ್ತಾ ಇದ್ದೀನಿ. ನಾವು ಏನು ಹುಬ್ಬಳ್ಳಿ ಮತ್ತೆ ಕಲಬುರಗಿ ಮತ್ತೆ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಉಪವಾಸ ಸತ್ಯಾಗ್ರಹವನ್ನ ಮಾಡಬೇಕು, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಕೂತು ಮಾತಾಡಿ ಜಂಟಿ ಕ್ರಿಯಾ ಸಮಿತಿಯ ಭಾಗವಾಗಿ ಎಲ್ಲರೂ ಸಹ ಮಾತಾಡಿ ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರ ಗಮನಕ್ಕೂ ಸಹ ತಗೊಬಂದಿತ್ತು. ಒಂದ್ ಕಡೆ ಇವತ್ತು 14ನೇ ತಾರೀಕು ಏನು ಕಾರ್ಮಿಕ ಭವನದಲ್ಲಿ ಲೇಬರ್ ಕಮಿಷನರ್ ಮುಂದೆ ಕನ್ಸುಲೇಷನ್ ಸಭೆನೂ ಸಹ ಇತ್ತು. ಅದನ್ನು ಸಹ ದಿನಾಂಕ 27ಕ್ಕೆ ಮುಂದೂಡಿದ್ರು. ಎಲ್ಲರನ್ನ ನಾವು ಯಾರನ್ನೂ ಸಹ ಇಲ್ಲ, ಜನಗಣತಿ ವಿಚಾರಕ್ಕೆ ಹೋಗಿದ್ದಾರೆ ಅಂತಕ್ಕಂಥ ವಿಚಾರದಲ್ಲಿ 28ನೇ ದಿನಾಂಕಕ್ಕೆ ಮುಂದೂಡಿದ್ದಾರೆ. ಹಾಗಾಗಿ ಈ ವಿಚಾರದಲ್ಲಿ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮಧ್ಯಾಹ್ನ ಒಂದು ಲೆಟರ್ ಅನ್ನ ಕಳಿಸ್ತಾರೆ ಜಂಟಿ ಸಮಿತಿಯ ಭಾಗವಾಗಿ. ಜಂಟಿ ಸಮಿತಿಯ ಎಲ್ಲ ಸಂಘಟನೆಯ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳಿಗೆ ಮನವಿಯನ್ನು ಮಾಡ್ತಾರೆ. ದಯಮಾಡಿ ತಾವೇನು ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀರಾ ಅದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಬಂದಿದ್ದೀವಿ. ತಗೊಬಂದ ನಂತರದಲ್ಲಿ ಅವರು ಒಂದು 15 ದಿನಗಳ ಕಾಲಾವಕಾಶವನ್ನು ಕೇಳಿದ್ದಾರೆ. ಹಾಗಾಗಿ ನೀವು ಏನು ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀರಾ ಆ ಕಾರ್ಯಕ್ರಮವನ್ನ ಮುಂದೂಡಬೇಕು ಅಂತಕ್ಕಂಥ ಒಂದು ಮನವಿಯ ಮೇರೆಗೆ ನಾವೆಲ್ಲರೂ ಸಹ ಇವತ್ತು ಸಂಜೆ ಸಭೆ ಸೇರಿ ಎಲ್ಲರೂ ಸಹ ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರವರ ಮನವಿಯನ್ನ ಪುರಸ್ಕಾರ ಮಾಡಿ ಅವರ ಮಾತಿಗೂ ಸಹ ಮನ್ನಣೆ ಕೊಡ್ತಕ್ಕಂಥ ವಿಚಾರವಾಗಿ ಮತ್ತೆ ಸನ್ಮಾನ್ಯ ಈ ನಾಡಿನ ದೊರೆ ಮುಖ್ಯಮಂತ್ರಿಗಳ ಮನವಿಯ ಮೇರೆಗೆ ನಾವೆಲ್ಲರೂ ಸಹ ಒಂದು ದಿನಾಂಕವನ್ನ ಮುಂದೂಡೋಣ, ಮುಂದೂಡಿ ಇದನ್ನು ಒಂದು ನೋಡೋಣ, ಕೊನೆಯ ಕಾಲಘಟ್ಟದಲ್ಲಿದ್ದೀವಿ. ಈಗಲಾದ್ರೂ ಮುಖ್ಯಮಂತ್ರಿಗಳು ನಮ್ಮ ಬಗ್ಗೆ ಒಂದು ಉತ್ತಮವಾದಂಥ ನಿರ್ಧಾರವನ್ನು ತೆಗೆದುಕೊಂಡು ಸಾರಿಗೆ ನೌಕರರ ಬವಣೆಯನ್ನ ಇತ್ಯರ್ಥಪಡಿಸೋದ್ರಲ್ಲಿ ಮುಂಚೂಣಿಗೆ ಬರ್ತಾರೆ ಅಂತಕ್ಕಂಥ ವಿಚಾರವನ್ನ ಚರ್ಚೆಗಳನ್ನ ಮಾಡಿ ಇದುವರೆಗೂ ಸಹ ಕಾದಿದ್ದೀವಿ. ಒಂದು ಬಾರಿ ಮುಷ್ಕರನು ಸಹ ಮಾಡಿದ್ದೀವಿ. ಸರ್ಕಾರಕ್ಕೆ ಜಂಟಿ ಸಮಿತಿಯ ಭಾಗವಾಗಿ ಏನು ಅಂತಕ್ಕಂಥ ಎಲ್ಲವನ್ನು ಸಹ ತೋರಿಸ್ತಕ್ಕಂಥದ್ದು ಎಲ್ಲವನ್ನು ಸಹ ಕಾರ್ಮಿಕರು ನಮ್ಮ ಜೊತೆ ನಿಂತು ತೋರಿಸಿದ್ದಾರೆ. ಹಾಗಾಗಿ ಇದೊಂದು ದಿನಾಂಕವನ್ನ ಮುಂದೂಡಿ ನಾವು ಸಹ ಸರ್ಕಾರಕ್ಕೆ ಮತ್ತೆ ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರ ಒಂದು ಮಾತಿಗೆ ಮನ್ನಣೆಯನ್ನು ಕೊಡೋಣ ಅಂತಕ್ಕಂಥ ವಿಚಾರದಲ್ಲಿ ಎಲ್ಲರೂ ಸಹ ಒಂದು ಒಕ್ಕರಲವಾಗಿ ಈ ಒಂದು ಮುಷ್ಕರದ ಎಲ್ಲ ಪ್ರತಿಭಟನೆಯ ದಿನಾಂಕವನ್ನ ಮುಂದೂಡಿದೀವಿ. ಆದ್ರೆ ಜಂಟಿ ಸಮಿತಿ ಏನು ಕಾರ್ಮಿಕರು ನಮ್ಮ ಮೇಲೆ ವಿಶ್ವಾಸವನ್ನ ಇಟ್ಟಿದ್ದಾರೆ. ಈ ಸರ್ಕಾರ ಏನಾದ್ರೂ ಸಹ ನಮ್ಮ ಮನವಿಯನ್ನ 15 ದಿನಗಳ ಕಾಲಾವಕಾಶದೊಳಗಡೆ ಮಾಡಲಿಲ್ಲ ಅಂತಂದ್ರೆ ನಮ್ಮ ಹೋರಾಟ ಎಂದಿಗೂ ಸಹ ನಿರಂತರವಾಗಿ ಇದ್ದೇ ಇರುತ್ತೆ. ಯಾಕೆಂತಂತಂದ್ರೆ ನಾವು 1/1/2024ರ ವೇತನ ಒಪ್ಪಂದ ಆಗಿರ್ಬೋದು, 38 ತಿಂಗಳ ಹಿಂಬಾಕಿ ವಿಚಾರದಲ್ಲಿ ಎಲ್ಲೂ ಸಹ ರಾಜಿ ಆಗಲ್ಲ ಅಂತಕ್ಕಂಥದನ್ನ ಸರ್ಕಾರಕ್ಕೆ ಮತ್ತೆ ಆಡಳಿತ ಮಂಡಳಿಗೆ ನೇರವಾಗಿ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಿಂದಿನ ಸಭೆಯಲ್ಲೇ ಸಹ 730 ಕೋಟಿ ಹಣವನ್ನ ಬಿಡುಗಡೆ ಮಾಡ್ತೀನಿ ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು ಸಹ ನಾವು ಇಲ್ಲ, 1800 ಕೋಟಿ ಹಣವನ್ನ ಬಿಡುಗಡೆ ಮಾಡಲೇಬೇಕು. ದಯಮಾಡಿ ಕಾರ್ಮಿಕ ವರ್ಗ ಬಹಳ ಆತು ಬಹಳ ನಿಧಾನಗತಿಯಲ್ಲಿ ಕಾತುರತೆಯಿಂದನೂ ಸಹ ಕಾಯ್ತಾ ಇದ್ದಾರೆ, ಎಲ್ಲ ಸಂದರ್ಭವನ್ನು ಕೊಟ್ಟಿದ್ದಾರೆ. ಆದರೆ ಸರ್ಕಾರ ಮತ್ತೆ ಆಡಳಿತ ಮಂಡಳಿ ಈ ವಿಚಾರದಲ್ಲಿ ಸರಿಯಾದಂಥ ನಿರ್ಧಾರಗಳು ತೆಗೆದುಕೊಳ್ಳದವರಿಂದ ಇಲ್ಲಿವರೆಗೂ ಸಹ ತಡವಾಗಿದೆ ಅಂತಕ್ಕಂಥ ವಿಚಾರವನ್ನ ಮೊನ್ನೆ ಮುಖ್ಯಮಂತ್ರಿಗಳು ಗಮನಕ್ಕೂ ತಂದಿದ್ದೀವಿ. ಆದ್ರೆ ಮೊನ್ನೆ ವ್ಯವಸ್ಥಾಪಕ ನಿರ್ದೇಶಕರು ಇಲ್ಲ 739 ಕೋಟಿನ ತೆಗೆದುಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ಹೇಳದಂತ ಸಂದರ್ಭದಲ್ಲೂ ಸಹ ನಾವು ಹೇಳಿದ್ದೀವಿ. ದಯಮಾಡಿ ಸರ್, ಕರೋನಾ ಅಂತ ಸಂದರ್ಭದಲ್ಲೂ ಸಹ ನಮ್ಮ ಖಾತೆಯಲ್ಲಿರ್ತಕ್ಕಂಥ ರಜಾವನ್ನ ತೆಗೆದುಕೊಂಡು ನಮಗೆ ಸಂಬಳ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ನಮಗೆ 1800 ಕೋಟಿ ಹಣ ಏನಿದೆ ಹಿಂಬಾಕಿ ಹಣ, ದಯಮಾಡಿ ಅದನ್ನು ಸಂಪೂರ್ಣವಾಗಿ ಸರ್ಕಾರದಿಂದ ತಾವೂ ಸಹ ಇದಕ್ಕೆ ಖುದ್ದು ಮುತುವರ್ಜಿ ವಹಿಸಿ ನಮಗೆ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ನಾವು ಅವ್ರಿಗೂ ಸಹ ಮತ್ತೊಮ್ಮೆ ಮನವಿ ಮಾಡಿದ್ದೀವಿ. ಹಾಗಾಗಿ ಸರ್ಕಾರ ಮತ್ತೆ ಆಡಳಿತ ಮಂಡಳಿ ಇಬ್ಬರೂ ಸಹ ನೊಂದಿರ್ತಕ್ಕಂಥ ಕಾರ್ಮಿಕ ವರ್ಗದ ಕಣ್ಣೀರು ಒರೆಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಈ 15 ದಿನಗಳಲ್ಲಿ ಒಂದು ಉತ್ತಮವಾದಂಥ ಸಿಹಿ ಸುದ್ದಿಯನ್ನ ಸರ್ಕಾರದಿಂದ ಮತ್ತೆ ಆಡಳಿತ ಮಂಡಳಿಯಿಂದ ನಾವು ನಿರೀಕ್ಷೆ ಪಡ್ತಾ ಇದ್ದೀವಿ. ಮುಂದುವರೆದ ಭಾಗವಾಗಿ ಏನಾದ್ರೂ ಸಹ ಮಾಡಲಿಲ್ಲ ಅಂತಂದ್ರೆ ನಾವು ಅಧಿಕಾರಿ ವರ್ಗವನ್ನೇ ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಇವತ್ತು ಬೇರೆ ಇತರೆ ನಿಗಮ ಮಂಡಳಿಯಲ್ಲಿ ಎಲ್ಲಾ ವರ್ಗದವರು ಸೇರಿ ತಮ್ಮ ಹಕ್ಕನ್ನ ಮಂಡನೆ ಮಾಡಿ ತೆಗೆದುಕೊಳ್ತಕ್ಕಂಥ ವಿಚಾರದಲ್ಲಿ ಮುಂಚೂಣಿ ಬಂದ್ರೆ ನಮ್ಮಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗ ಬರೀ ನಮ್ಗೆ ನೋಟಿಸ್ ಕೊಡ್ತಕ್ಕಂಥದ್ದು, ಚಾರ್ಜ್ ಶೀಟ್ ಕೊಡ್ತಕ್ಕಂಥದ್ರಲ್ಲೇ ತಲ್ಲೀನರಾಗ್ಬಿಟ್ಟಿದ್ದೀರಾ. ದಯಮಾಡಿ ಇಲ್ಲಿವರೆಗೂ ಸಹ ಇನ್ನೊಬ್ರು ಇದು ಬೆನ್ನ ಮೇಲೆ ನಿಂತ್ಕೊಂಡು ಬಂದೂಕನ್ನ ಶೂಟ್ ಮಾಡಿ ಶೂಟ್ ಮಾಡಿ ಸಂಬಳಗಳನ್ನ ತೆಗೆದುಕೊಂಡಿದ್ದೀರಾ. ಇನ್ ಮುಂದೆನಾದ್ರೂ ಸಹ ನೀವು ಸಹ ಇದೇ ಸಂಬಳದಲ್ಲಿ ಜೀವನವನ್ನ ಕಟ್ಕೋಬೇಕಾಗಿದೆ, ನೀವು ಸಹ ಇದೇ ಸಂಬಳದಲ್ಲಿ ಜೀವನವನ್ನ ನಡೆಸಬೇಕಾಗಿದೆ. ಹಾಗಾಗಿ ಕಾರ್ಮಿಕ ವರ್ಗದ ಮೇಲೆ ಇಟ್ಟಿರ್ತಕ್ಕಂಥ ಬಂದೂಕನ್ನ ಇಳಿಸಿ ನಿಮ್ಮ ಹೆಗಲ ಮೇಲೆ ಇಟ್ಕೊಂಡು ದಯಮಾಡಿ ಸರ್ಕಾರದ ಕಡೆಗೆ ಒಡೆದು ಸಂಬಳವನ್ನ ತೆಗೆದುಕೊಳ್ಳೋದ್ರ ಬಗ್ಗೆ ಆಲೋಚನೆ ಮಾಡಿ. ಯಾಕಂದ್ರೆ ಇವತ್ತು ದುಡಿತಕ್ಕಂಥ ವರ್ಗ ಪ್ರಶ್ನೆ ಮಾಡ್ತಾ ಇದೆ, ನಾವೇನೋ ಬೀದಿಗೆ ಬರೋದಿಕ್ ರೆಡಿ ಇದೀವಿ, ಬೀದಿಗೆ ಬರ್ತಕ್ಕಂಥವ್ರಿಗೆ ಆಡಳಿತ ವರ್ಗನೇ ಬಂದು ನೋಟಿಸ್ ಜಾರಿ ಮಾಡ್ತಕ್ಕಂಥದ್ದು, ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಅವರು ಸಹ ಇದೇ ಸಂಬಳದಲ್ಲೇ ತಾನೇ ಜೀವನ ಮಾಡೋದು ಅಂತಕ್ಕಂಥ ವಿಚಾರಗಳನ್ನ ನಮ್ಮನ್ನ ಹಲವಾರು ನೌಕರರುಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಅಧಿಕಾರಿ ವರ್ಗದಲ್ಲಿ ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ನೀವು ಚಾರ್ಜ್ ಶೀಟು ತಯಾರಿ ಮಾಡ್ತಕ್ಕಂಥದ್ದು, ನೋಟಿಸನ್ನ ಕೊಡ್ತಕ್ಕಂಥ ತರಾತುರಿನ ನೀವು ಸಂಬಳ ತೆಗೆದುಕೊಳ್ಳೋದ್ರ ಬಗ್ಗೆನೂ ಸಹ ಕಾರ್ಮಿಕ ವರ್ಗದ ಬೆವರಿನ ಹಣದ ಮೇಲೆ ನೀವು ಸಂಬಳ ತಗೋತಾ ಇದ್ದೀರಲ್ಲ, ದಯಮಾಡಿ ನಿಮ್ಮ ಬೆವರಿನ ಹಣನೂ ಸಹ ಇದ್ರಲ್ಲಿ ಹನಿಯ ನೀನು ಸೇರ್ತಾ ಇದೆ. ಹಾಗಾಗಿ ಹೋರಾಟಗಳು ಅಂತಂದಾಗ ಯಾರೋ ಹೋರಾಟ ಮಾಡಿ ಕೊಡಿಸ್ತಾರೆ ಅಂತ ಕೊಡಿಸ್ತಾರೆ, ನಾವು ಆರಾಮಾಗಿ ತೆಗೆದುಕೊಳ್ಳೋಣ ಅಂತಕ್ಕಂಥ ವಿಚಾರವನ್ನ ಮನಸ್ಸಿಂದ ತೆಗೆದಾಕಿ ಇನ್ನು ಮುಂದಿನ ದಿನಗಳಲ್ಲಿ ನೀವು ಸಹ ಹೋರಾಟದ ಹಾದಿಯಲ್ಲಿ ಬಂದು ಕಾರ್ಮಿಕರ ಜೊತೆ ಕೈ ಜೋಡಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಮನವಿ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ಸುಮಾರು 40-50 ವರ್ಷಗಳಿಂದ ಕಾರ್ಮಿಕರ ಬೆನ್ಮೇಲೆ ಬಂದೂಕ ಇಟ್ಕೊಂಡು ಹೋರಾಟದಲ್ಲಿ ಅವರನ್ನ ಸಸ್ಪೆಂಡು, ಡಿಸ್ಮಿಸ್ಸು, ವಜಾ ಮತ್ತೊಂದನ್ನ ಮಾಡಿ ನೀವು ತರಾತುರಿನಲ್ಲಿ ಬಂದು ನೋಟಿಸನ್ನ ಕೊಟ್ಕೊಂಡು ಸಂಬಳವನ್ನ ತೆಗೆದುಕೊಂಡಿದ್ದೀರಿ ಸ್ವಾಮಿ. ದಯಮಾಡಿ ಇನ್ ಮುಂದೆಲ್ಲ ಅದನ್ನು ಬದಲಾವಣೆಯನ್ನ ತನ್ನಿ. ಸಾರಿಗೆ ನೌಕರರ ವಿಚಾರದಲ್ಲಿ ಆಶಾಕಿರಣವಾಗಿ ಅಧಿಕಾರಿ ವರ್ಗದವರೇ, ಎಲ್ಲಿವರೆಗೂ ಮಾಡದೇ ಇರತಕ್ಕಂಥ ತಪ್ಪಿಗೆ ಸಂಬಳ ಕೇಳ್ತಾ ಇದ್ದಾರೆ ಅಂತಾನೆ ನೋಟಿಸ್ ಕೊಟ್ಕೊಂಡು ನೀವು ಸಸ್ಪೆಂಡು ಡಿಸ್ಮಿಸ್ ಅನ್ನ ಮಾಡೋದಕ್ಕೆ ನಿಂತ್ಕೋತೀರಾ? ನೀವು ಸಹ ಇದೇ ಸಂಬಳದಲ್ಲೇ ಜೀವನ ಮಾಡ್ತಾ ಇದ್ದೀರಾ ಇಲ್ವಾ ಅಂತಕ್ಕಂಥದನ್ನ ಆತ್ಮಾವಲೋಕನ ಮಾಡ್ಕೊಳ್ಳಿ, ಆತ್ಮ ಪರಿಶೀಲನೆ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಹೋರಾಟ ಅಂತಕ್ಕಂಥದ್ದು ಅನಿವಾರ್ಯತೆ ಇದೆ. ಆ ಹೋರಾಟಕ್ಕೆ ಏನಾದ್ರೂ ಅನಿವಾರ್ಯತೆವಾಗಿ ಧುಮುಕ್ಬೇಕು ಅಂತಂದ್ರೆ ನೀವು ಅಧಿಕಾರಿ ವರ್ಗದವರು ಪೆನ್ ಡೌನ್ ಮಾಡಿ ಬೀದಿಗೆ ಬರ್ತಕ್ಕಂಥ ಕೆಲಸವನ್ನ ಮಾಡಿ ಕಾರ್ಮಿಕ ವರ್ಗಕ್ಕೆ ಬೆಂಬಲವಾಗಿ ನಿಂತರೆ ಮಾತ್ರ ನಿಮ್ಮ ಬೆವರ ಹನಿಗೂ ಸಹ ತಕ್ಕಂತೆ ಶ್ರಮಕ್ಕೆ ಸಂಬಳವನ್ನ ತೆಗೆದುಕೊಳ್ಳೋದಕ್ಕೆ ನಾವೆಲ್ಲರೂ ಸಹ ಯೋಗ್ಯರಾಗಿರ್ತೀವಿ. ಇಲ್ಲ ಅಂತಂತಂದ್ರೆ ಇದೇ ಕಾರ್ಮಿಕ ವರ್ಗದ ಹೊಟ್ಟೆಯ ಮೇಲೆ ಹೊಡೆದು ಸಂಬಳವನ್ನ ತೆಗೆದುಕೊಂಡು ಜೀವನ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಅಂತಕ್ಕಂಥ ವಿಚಾರವನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಖಾರವಾದಂತ ಪ್ರತಿಕ್ರಿಯೆಗಳನ್ನ ಕೊಡ್ಬೇಕಾಗುತ್ತೆ. ನೀವು ಮಾಡ್ತಾ ಇರ್ತಕ್ಕಂಥದ್ದು ಯಾವ ರೀತಿ ಇದೆ ಅಂತಂತಂದ್ರೆ, ಆಡಳಿತ ವರ್ಗ ಇರ್ತಕ್ಕಂಥದ್ದು ದುಡಿಯುವ ವರ್ಗವನ್ನ ದಮನಕಾರಿ ನೀತಿಗಳನ್ನ ಮಾಡೇ ನಾವು ಸಂಬಳವನ್ನ ಪಡ್ಕೊಳ್ಳೋದಕ್ಕೋಸ್ಕರನೇ ಕೂತಿದೀವೇನಪ್ಪಾ ಅಂತಕ್ಕಂಥದ್ದನ್ನ ಸ್ವತಂತ್ರ ಬಂದು ಇಷ್ಟು ವರ್ಷಗಳಾಗಿದೆ. ದೇಶದಲ್ಲಿ ಎಂತೆಂಥ ಕಾನೂನುಗಳೇ ಸಹ ಬದಲಾವಣೆ ಇದೆ. ಆದ್ರೆ ನಮ್ಮ KSRTC ಒಳಗಡೆ ಇರ್ತಕ್ಕಂಥ ಕಾನೂನನ್ನ ಯಾರೂ ಸಹ ಬದಲಾವಣೆ ಮಾಡೋಕ್ಕಾಗ್ತಲ್ಲ. ಇದು ನಮ್ಮ ದುರ್ದೈವ ಆಗಿದೆ. ಹಾಗಾಗಿ ಹಲವಾರು ವಿಚಾರಗಳಿದೆ. ಮೊದಲನೇದಾಗಿ ಹೊಟ್ಟೆ ತುಂಬತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಸಂಬಳದ ವಿಚಾರವಾಗಿ ನಾವು ಮಾತಾಡೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಹಾಗಾಗಿ ಆಡಳಿತ ವರ್ಗನೂ ಸಹ ನಿಮ್ಮದು ಇದರಲ್ಲಿ ಪಾತ್ರ ಇದೆ. ದಯಮಾಡಿ ನೀವು ಸಹ ಕಾರ್ಮಿಕ ವರ್ಗದ ಜೊತೆ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಆಡಳಿತ ವರ್ಗ ಈಗಲಾದ್ರೂ ಎಚ್ಚೆತ್ಕೊಂಡು ಮುಂದಿನ 15 ದಿನದ ನಂತರವಾದ್ರೂ ಸಹ ಕಾರ್ಮಿಕ ವರ್ಗಕ್ಕೆ ಸಿಹಿ ಸುದ್ದಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಇಲ್ಲಾಂದ್ರೆ ನವೆಂಬರ್ ತಿಂಗಳಲ್ಲಿ ಆಗ್ತಕ್ಕಂಥ ಕ್ರಾಂತಿಕಾರಿ ಚಳುವಳಿಗಳಿಗೆ ಸರ್ಕಾರ ಮತ್ತು ಆಡಳಿತ ಮಂಡಳಿಯೇ ಜವಾಬ್ದಾರಿಯಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನ ನಾನು ನಿಮ್ಮಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸಾರಿಗೆ ನೌಕರರು ಅಂತಂದ್ರೆ ಮಲತಾಯಿ ಧೋರಣೆ ತಾರತಮ್ಯವನ್ನ ಇಲ್ಲಿವರೆಗೂ ಸಹ ಮಾಡ್ಕೊತಾ ಬಂದಿದ್ದಾರೆ. ಇನ್ನ ಮುಂದಿನ ದಿನಗಳಲ್ಲಿ ಈ ತರದ ವಿಚಾರದಲ್ಲಿ ನಾವು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಾರಿಗೆ ಸಂಸ್ಥೆಯಲ್ಲಿ ಹಲವಾರು ರೀತಿಯ ಬದಲಾವಣೆಗಳಾಗಬೇಕಾಗಿದೆ. ಒಂದ್ ಕಡೆ ಗಾಣದ ಎತ್ತಿನ ತರ ದುಡಿತಕ್ಕಂತ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳು, ಒಂದ್ ಕಡೆ ತಮಗೆ ಬೇಕಾದಂತ ರಜೆ ಸೌಲಭ್ಯವನ್ನ ಪಡೆದುಕೊಂಡು 8 ಅವರ್ ಡ್ಯೂಟಿನ ಮಾಡ್ಕೊಂಡು ಆರಾಮಾಗಿ ಮನೆಗೆ ಹೋಗ್ತಕ್ಕಂತ ಅಧಿಕಾರಿ ವರ್ಗ, ಹಬ್ಬ ಹರಿದಿನಗಳೆಲ್ಲ ಬಿಟ್ಟು ಹೆಂಡತಿ ಮಕ್ಕಳು ಮನೆ ಮಠ ಎಲ್ಲ ತೊರೆದು ಬೀದಿನಲ್ಲಿ ಫುಟ್ಪಾತ್ ಅಲ್ಲಿ ಮಲಗಿ ಸಂಸ್ಥೆಯನ್ನ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂತ ಕಾರ್ಮಿಕ ವರ್ಗವನ್ನ ಇವರು ಬೆಂಬಲಿಸಲ್ಲ ಅಂತಂದ್ರೆ ಇನ್ನು ಯಾರ ಮುಂದೆ ಹೋಗಿ ನಾವು ನ್ಯಾಯ ಕೇಳಬೇಕಾಗುತ್ತೆ. ಹಾಗಾಗಿ ಸರ್ಕಾರಕ್ಕೂ ಸಹ ನಾವು ಕೇಳ್ತಾ ಇದೀವಿ, ದುಡಿಯುವ ವರ್ಗವನ್ನ ಬೆಂಬಲಿಸಿ ಸ್ವಾಮಿ, ದಯಮಾಡಿ ನಾವು ಹಸಿವಿನಿಂದ ಸಾಯ್ತಾ ಇದ್ದೀವಿ, ನಾವು ಇಲ್ಲಿ ಈ ಕೊಡ್ತಕ್ಕಂಥ ಸಂಬಳದಲ್ಲಿ ಜೀವನ ಕಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದೀವಿ. ಹಾಗಾಗಿ ನಮ್ಮನ್ನ ಅತಿ ಹೆಚ್ಚು ಕಾಯಿಸ್ತಕ್ಕಂಥ ಕೆಲಸಕ್ಕೆ ಹೋಗ್ಬಾರ್ದು ಸರ್ಕಾರ ಮತ್ತೆ ಆಡಳಿತ ಮಂಡಳಿ. ದಯಮಾಡಿ ಈಗಿರ್ತಕ್ಕಂಥ ವ್ಯವಸ್ಥಾಪಕ ನಿರ್ದೇಶಕರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ, ದಯಮಾಡಿ ಚಾರ್ಜ್ ಶೀಟ್ ಅನ್ನ ರದ್ದು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಯಾಕೆಂತಂತಂದ್ರೆ ಆ ಚಾರ್ಜ್ ಶೀಟ್ ಅನ್ನ ಇಟ್ಕೊಂಡು ಡಿಪೋ ಲೆವೆಲ್ ಅಲ್ಲಿ ನಡೀತಾ ಇರ್ತಕ್ಕಂಥ ಕೌನ್ಸಿಲಿಂಗ್ಗಳಲ್ಲಿ ಮತ್ತೆ ರೋಟಾ ಪದ್ಧತಿಗೆ ನಿಮ್ಮನ್ನ ತೆಗೆದುಕೊಳ್ಳಲ್ಲ ಅಂತಕ್ಕಂಥದ್ದನ್ನ ಕಾರ್ಮಿಕರನ್ನ ಹತ್ತಿಕ್ತಕ್ಕಂಥ ಕೆಲಸವನ್ನ ದಯಮಾಡಿ ಮಾಡೋದಕ್ಕೆ ಹೋಗ್ಬೇಡಿ. ಈಗ ಆಲ್ರೆಡಿ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ, ನಿರಂತರವಾಗಿ ಹೊಟ್ಟೆ ಮೇಲೆ ಹೊಡೆದಂತ ಸಂದರ್ಭದಲ್ಲಿ ಕಾರ್ಮಿಕ ವರ್ಗವನ್ನು ಸಹ ನೀವು ಕೆಣಕ್ತಕ್ಕಂಥ ರೀತಿಯಲ್ಲಿ ಹೋಗ್ತಾ ಇದ್ದೀರಾ. ದಯಮಾಡಿ ಇದ್ಯಾವುದನ್ನು ಮಾಡೋದಕ್ಕೆ ಹೋಗ್ಬೇಡಿ. ಕಾರ್ಮಿಕ ವರ್ಗ ದಿನನಿತ್ಯ ಸಾವಿರಾರು ನೌಕರರು ಸಾವಿರಾರು ಸಾರ್ವಜನಿಕರ ಮಧ್ಯೆ ಕೆಲಸ ಮಾಡಿ ದಣಿದು ಸಾಕಾಗಿ ಬಂದಿರ್ತಾರೆ. ಅಂಥವರ ಕೋಪವನ್ನ ಮತ್ತಷ್ಟು ಕೆರಳ್ತಕ್ಕಂಥ ಕೆಲಸಕ್ಕೆ ಹೋಗ್ಬೇಡಿ. ದಯಮಾಡಿ ಇಲ್ಲಿಗೆ ಸಾಕು ಮಾಡಿ. ನಾವು ಸಹ ಬಹಳ ನೊಂದಿದ್ದೀವಿ. ಸರ್ಕಾರನೂ ಸಹ ಆಡಳಿತ ಮಂಡಳಿನೂ ಸಹ ನಮ್ಮ ತಾಳ್ಮೆ ನಮ್ಮ ಮುಂದೆ ಪರಿಶೀಲನೆ ಮಾಡಕ್ ಹೋಗ್ಬಾರ್ದು ಅಂತಕ್ಕಂಥದ್ದನ್ನ ಮನವಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಹಸಿದ ಹೊಟ್ಟೆಯ ಕಿಚ್ಚು ಯಾವಾಗ ಬೇಕಾದರೂ ಸ್ಫೋಟ ಆಗ್ಬೋದು. ಹಾಗಾಗಿ ಮುಂದೆ ನಮ್ಮನ್ನ ಹೆಚ್ಚು ಕಾಯ್ಸಕ್ ಹೋಗ್ಬೇಡಿ ಅಂತಕ್ಕಂಥದ್ದನ್ನ ನಾವು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ರಾಜ್ಯದ ದೊರೆಗಳು ನೀವು, ಎಲ್ಲಾ ವರ್ಗದ ಜನರ ಕಷ್ಟ ಸುಖವನ್ನು ಆಲಿಸಬೇಕಾದಂಥವ್ರು ನೀವು. ನೀವುಗಳೇ ನಮ್ಮನ್ನ ತುಚ್ಛವಾಗಿ ಕಾಣೋದಕ್ಕೆ ನಿಂತ್ರೆ ನಾವು ಇನ್ಯಾರ ಬಳಿಯಲ್ಲಿ ಹೋಗಿ ಅಹವಾಲನ್ನು ಹೇಳ್ಕೋಬೇಕಾಗುತ್ತೆ ಅಂತಕ್ಕಂಥದ್ದನ್ನ ನಾನು ಸಮಸ್ತ ಸಾರಿಗೆ ನೌಕರರ ಪರವಾಗಿ ಸಾರಿಗೆ ಟಿವಿನಲ್ಲಿ ನಿಮ್ಮನ್ನ ಕೇಳ್ಕೊತಾ ಇದ್ದೀವಿ. ಇನ್ನಾದ್ರೂ ಸಹ ನವೆಂಬರ್ ತಿಂಗಳಲ್ಲಾದ್ರೂ ಸಹ ಸಾರಿಗೆ ನೌಕರರಿಗೆ ಸಿಹಿ ಸುದ್ದಿ ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮತ್ತು ಆಡಳಿತ ಮಂಡಳಿ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಮನವಿ ಮಾಡ್ತಾ ಇದ್ದೀನಿ. ಸಮಸ್ತ ಸಾರಿಗೆ ನೌಕರರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ಸಾರಿಗೆ ಟಿವಿಯನ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಚಂದಾದಾರರಾಗಬೇಕು ಅಂತಕ್ಕಂಥದ್ದನ್ನ ನಾನು ಮನವಿ ಮಾಡ್ತೀನಿ. ನಾಳೆ ಏನು ವೇತನದ ಹೆಚ್ಚಳದ ವಿಚಾರವಾಗಿ ಧಾರವಾಡದಲ್ಲಿ ನಡೀತಾ ಇರ್ತಕ್ಕಂಥ ನಮ್ಮ ಸಿಬ್ಬಂದಿಗಳ ಒಂದು ಸಭೆ ಏನಿದೆ, ಅಲ್ಲೂ ಸಹ ಎಲ್ಲರೂ ಸಹ ಒಕ್ಕರಳವಾಗಿ ಜಂಟಿ ಸಮಿತಿಯ ಭಾಗವಾಗಿ ಏನು ವೇತನ ಹೆಚ್ಚಳದ ವಿಚಾರ ಏನಿದೆ ಅವರು ಸಹ ಕೈ ಜೋಡಿಸ್ತೀನಿ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಭೆಗೆ ಭಾಗವಹಿಸಿ ವೇತನದ ಹೆಚ್ಚಳದ ವಿಚಾರದಲ್ಲಿ ಅಲ್ಲಿಯ ಸಭೆಯ ನಾಯಕರುಗಳು ಸಹ ಜಂಟಿ ಸಮಿತಿಯ ಭಾಗವಾಗಿ ನಿಂತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀವಿ. ಹಾಗಾಗಿ ಧಾರವಾಡದ ಸಭೆಗೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಾಗಿ ಕೈ ಬಲಪಡಿಸಬೇಕು ಅಂತಕ್ಕಂಥದ್ದನ್ನು, ನೇರ್ಲಿಕೆರೆಯವರ ಕೈ ಬಲಪಡಿಸಬೇಕು ಅಂತಕ್ಕಂಥದ್ದನ್ನು ನಾನು ಮನವಿಯನ್ನು ಸಹ ಮಾಡ್ತೀನಿ.